ಮಾನವ ಕುಲನೇ ಒಂದು ಹೃದಯ ಕಲುಕುವಂಥ ಘಟನೆ. ಬಹುಶಃ ಈ ಘಟನೆಯ ಮೂಲವನ್ನು ನಾವು ತೆರೆದು ನೋಡಿದಾಗ, ಏನು ಇತಿಹಾಸದ ಪುಟಗಳನ್ನು ತೆರೆದ್ರೆ ಮಾನವ ಪ್ರಾಣಿ ಸಂಘರ್ಷ ಏನು ಹೊಸದಲ್ಲ, ನೂರಾರು ವರ್ಷಗಳಿಂದ ಇದು ನಡೀತಾ ಇದೆ. ಬಹುಶಃ ಸಾಕಷ್ಟು ಬಾರಿ ಅರಣ್ಯ ಇಲಾಖೆಗೆ ನಾವು ಮನವಿ ಮಾಡ್ತಾನೆ ಇದ್ದೇವೆ. ಸಂಬಂಧಪಟ್ಟಂಥ ಮಂತ್ರಿಗಳ ಜೊತೆಲೂ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಏನಿವತ್ತು ಸೂಕ್ಷ್ಮ ವಲಯ ಅಂತ ನೀವು ಕನ್ಸಿಡರ್ ಮಾಡಿದ್ದೀರಿ, ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ತಾವು ಘೋಷಣೆ ಮಾಡಿದ್ದೀರಿ. ಬಂಡೀಪುರ ಮತ್ತು ನಾಗರಹೊಳೆ ಸಂಬಂಧಪಟ್ಟಂತೆ ಸ್ಥಳೀಯ ನನ್ನ ಅನ್ನದಾತರಿಗೆ ಮೂಲಭೂತ ರಕ್ಷಣೆಯನ್ನು, ಕಾಡು ಪ್ರಾಣಿಗಳಿಂದ ಆಗ್ತಕ್ಕಂಥ ರಕ್ಷಣೆಯನ್ನು ತಾವು ಒದಗಿಸ್ಕೊಟ್ಟಿದ್ದೆ. ಆದರೆ ಅದರಲ್ಲೂ ಬಹಳ ಮುಖ್ಯವಾಗಿ ಇವತ್ತು ಆನೆ ತುಳಿತದಿಂದ ಬಲಿಯಾಗಿರ್ತಕ್ಕಂಥ ಕುಟುಂಬಕ್ಕೆ ಭಗವಂತ ಆತ್ಮಕ್ಕೆ ಶಾಂತಿ ಕೊಡಲಿ ಅನ್ನೋದು ಒಂದು ಕಡೆ ಆದರೆ, ಇನ್ನು ಮುಂದೆ ನನ್ನ ಅನ್ನದಾತರ ಪ್ರಾಣ ಉಳಿಬೇಕು ಅಂದರೆ ಸರ್ಕಾರ ರಚನೆ ಮಾಡಿರತಕ್ಕಂಥ ಎಲಿಫೆಂಟ್ ಟಾಸ್ಕ್ ಫೋರ್ಸನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಎಲ್ಲಿ ರೈತನ ಕಾಲ್ ಬರುತ್ತೆ, ಎಲ್ಲಿ ರೈತನ ಕೂಗು ಬರುತ್ತೆ, ಅಲ್ಲಿ ಕೂಡಲೇ ಹೋಗಿ ನೀವು ಸ್ಪಂದಿಸಿದ್ರೆ, precaution is better than cure ಅನ್ನೋಗೆ, ಗಾಯ ಆದ್ಮೇಲೆ ಬರ ಹಾಕೋದ್ಕಿಂತ ಈಗ ಬಂದು 15 ಲಕ್ಷ ಕೊಡೋದಕ್ಕಿಂತ ಅದೇ 15 ಲಕ್ಷನ ನೀವು ಉಪಯೋಗಿಸ್ಕೊಂಡು ರೈತನಿಗೆ ಸೂಕ್ತವಾದಂಥ ಜೀವದ ರಕ್ಷಣೆ ಭದ್ರತೆ ಒದಗಿಸ್ಕೊಟ್ಟಿದ್ದೆ ಆದರೆ ರೈತನು ಕೂಡ ನೆಮ್ಮದಿಯುತವಂತ ಬದುಕನ್ನು ನಡೆಸ್ತಾನೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ಸರ್ಕಾರದ ಗಮನಕ್ಕೆ ಒತ್ತಾಯ ಮಾಡ್ತೀನಿ. ಹಾಗೆ ಬಹಳ ಮುಖ್ಯವಾಗಿ ಇವತ್ತಿನ ಘಟನೆಗೆ ಒಂದು ಕಡೆ ವಿದ್ಯುತ್ನ ಅವಗಣನೂ ಕೂಡ ಇದೆ. ದಯಮಾಡಿ ನಮ್ಮ ಚೆಸ್ಕಾಂನ ಹಿರಿಯ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಕೂಡಲೇ ಕಾಡಿನಲ್ಲಿ ಕೊಡ್ತಿರ್ತಕ್ಕಂಥ ರಾತ್ರಿ ಪಾಳ್ಯ, ಕಾಡಿನಂಚಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ರೈತರ ಜಮೀನಿಗೆ ರಾತ್ರಿ ಪಾಳ್ಯದಲ್ಲಿ ತಾವೇನು ವಿದ್ಯುತ್ತನ್ನು ಕೊಡ್ತಿದ್ದೀರಿ ಅದನ್ನು ಕಡಿತಗೊಳಿಸಿ ಬೆಳಗಿನ ಸಮಯದಲ್ಲಿ ನೀವು ಕೊಟ್ಟಿದ್ದೆ ಆದರೆ ಖಂಡಿತ ಕಾಡು ಪ್ರಾಣಿಗಳಿಂದ ಅವರು ಜೀವ ಉಳಿಸ್ಕೋಬೋದು. ಕೇವಲ ಕಾಡು ಪ್ರಾಣಿಗಳಿಂದ ಅಷ್ಟೇ ಅಲ್ಲ, ಸತ್ತಿರೋ ನಿದರ್ಶನ ಬಹಳಷ್ಟು ಇದೆ. ಹಾವುಗಳಿಂದ ಸತ್ತಿದ್ದಾರೆ, ವಿಷಕಾರಕ ಒಂದಷ್ಟು ಪ್ರಾಣಿಗಳಿಂದಲೂ ಕೂಡ ಸತ್ತಿರ್ತಕ್ಕಂಥ ನಿದರ್ಶನ ತಮ್ಮ ಬಳಿ ಇದೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಕೂಡಲೇ ಬೆಳಗಿನ ಸಮಯದಲ್ಲಿ ವಿದ್ಯುತ್ತನ್ನು ಕೊಟ್ಟು ರೈತನ ಪ್ರಾಣವನ್ನು ಕಾಪಾಡಲಿ ಅಂತಲೂ ಕೂಡ ಒಂದು ಚೆಸ್ಕಾಂ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ. ಕೂಡಲೇ ಸಂಬಂಧಪಟ್ಟಂಥ ಅರಣ್ಯ ಅಧಿಕಾರಿಗಳು ಮುಂದಿನ ದಿನಗಳಲ್ಲಾದ್ರೂ ಅನ್ನದಾತನ ಒಂದು ಪ್ರಾಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು, ಅನ್ನದಾತನ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು, ಅನ್ನದಾತನಿಗೆ ಬೇಕಾದಂಥ ಈ ಕಾಡು ಪ್ರಾಣಿಗಳ ರಕ್ಷಣೆಗೆ ಒಂದು ಶಾಶ್ವತ ಪರಿಹಾರವನ್ನು ದಯಪಾಲಿಸಬೇಕಂತೇಳಿ ಕೂಡಲೇ ಇದು ವಿಧಾನಸಭೆಯಲ್ಲಿ, ವಿಧಾನಸದನದಲ್ಲಿ ಒಂದು ರಚನೆಯಾಗಿ ಒಂದು ಇದಕ್ಕೆ ಬೇಕಾದಂಥ ಗೆಜೆಟ್ ನೋಟಿಫಿಕೇಶನ್ನ ಆದೇಶವನ್ನು ಹೊರಡಿಸಿ ನನ್ನ ಅನ್ನದಾತರ ಪ್ರಾಣವನ್ನು ಕಾಪಾಡಲಿ ಅಂತಲೂ ಕೂಡ ವಿಶೇಷವಾಗಿ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.